ಹಲೋ ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ಒಂದು ಒಳ್ಳೆ ಬಿಸ್ನೆಸ್ ಐಡಿಯಾನ ತಗೊಂಡು ಬಂದಿದ್ದೀನಿ. ಸೊ ಆ ಬಿಸ್ನೆಸ್ ಐಡಿಯಾ ಯಾವುದಪ್ಪ ಅಂತಂದ್ರೆ ಮಸಾಲೆ ದಿನಸಿ ಬಿಸ್ನೆಸ್. ಅರೆ ಇದೇನಪ್ಪ ಇದು ಅಂತ ನೀವು ವಾಯ್ಸ್ ಡೌನ್ ಮಾಡಬೇಡಿ, ಇದರಲ್ಲೂ ಕೂಡ ಲಾಭ ಚೆನ್ನಾಗೇ ಇದೆ. ಸೊ ಹಾಗಂತ ನೀವು ಈ ಮಸಾಲೆ ದಿನಸಿ ಗಿಡಗಳನ್ನೆಲ್ಲ ಬೆಳಿಬೇಕಾ, ಅಯ್ಯೋ ಅಷ್ಟೊಂದೆಲ್ಲ ಕಷ್ಟಪಡಬೇಕಾ ಅಂತ ಅನ್ಕೊಳ್ಬೇಡಿ. ಈ ಬಿಸ್ನೆಸ್ ತುಂಬಾನೇ ಸಿಂಪಲ್. ಯಾಕೆ ಅಂದ್ರೆ ಮಾರ್ಕೆಟಲ್ಲಿ ಹೋಲ್ಸೇಲ್ ಆಗಿ ಸಿಗುವಂಥದ್ದನ್ನ ತಗೊಂಡು ನೀವು ಮಾರಾಟ ಮಾಡುವಂಥದ್ದು ಅಷ್ಟೇ. ಸೊ ಹಾಗಿತ್ತಂದ್ರೆ ಈ ಬಿಸ್ನೆಸ್ನ ಹೇಗೆ ಶುರು ಮಾಡೋದು, ಬಂಡವಾಳ ಎಷ್ಟು ಬೇಕಾಗುತ್ತೆ, ಏನಾದರೂ ರಿಜಿಸ್ಟ್ರೇಷನ್ ಪ್ರಾಸೆಸ್ ಇರುತ್ತಾ, ಹಾಗೇನೇ ಬರುವಂಥ ಲಾಭ ಎಷ್ಟು, ಮಾರ್ಕೆಟಿಂಗ್ ಹೇಗೆ, ಇದೆಲ್ಲದ್ರ ಬಗ್ಗೆ ಡೀಟೇಲ್ಸ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿಸ್ತಾ ಇದ್ದೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಯಾಕೆಂದ್ರೆ ಪೂರ್ತಿಯಾಗಿ ನೋಡಿದಾಗ ನಿಮಗೆ ಈ ಬಿಸ್ನೆಸ್ ಬಗ್ಗೆ ಒಂದು ಒಳ್ಳೆ ಐಡಿಯಾ ಸಿಗುತ್ತೆ. ಫ್ರೆಂಡ್ಸ್, ಈ ಮಸಾಲೆ ದಿನಸಿ ಬಿಸ್ನೆಸ್ ಅನ್ನುವಂಥದ್ದು ಬರೀ ಇಂಡಿಯಾದಲ್ಲಿ ಮಾತ್ರ ಅಲ್ಲ, ಫಾರಿನಲ್ಲೂ ಕೂಡ ಇದಕ್ಕೆ ತುಂಬಾನೇ ಬೇಡಿಕೆ ಇದೆ ಅಂತ ಹೇಳ್ಬೋದು. ಸೊ ಹಾಗಾಗಿ ಈ ಬಿಸ್ನೆಸ್ನ ನೀವು ಎರಡು ರೀತಿಲಿ ಮಾಡಬಹುದು. ಒಂದು, ಬರೀ ನಮ್ಮ ದೇಶದಲ್ಲೇ ಮಾರಾಟ ಮಾಡುವಂಥದ್ದು, ಅಥವಾ ಹೊರದೇಶದಲ್ಲಿ ಮಾರಾಟ ಮಾಡುವಂಥದ್ದು, ಅಥವಾ ಎರಡನ್ನೂ ಮಾಡ್ತೀವಿ ಅಂತಾದ್ರೆ ಹಾಗೂ ಮಾಡಬಹುದು. ಇನ್ನು ಈ ಬಿಸ್ನೆಸ್ನ ನೀವು ಶುರು ಮಾಡೋದಕ್ಕೆ ಮಿನಿಮಮ್ ಆಗಿ ನಿಮಗೆ ಇನ್ನೂರೈವತ್ತು ಸ್ಕ್ವೇರ್ ಫೀಟ್ ಇರುವಂಥ ಒಂದು ಜಾಗ ಬೇಕಾಗುತ್ತೆ. ಯಾಕೆಂದ್ರೆ ಮಷಿನ್ಗಳನ್ನ ಇಟ್ಕೊಳ್ಬೇಕಾಗತ್ತೆ, ಪ್ರೊಡಕ್ಷನ್ ಬೇಕಾಗುತ್ತೆ, ಸ್ಟಾಕ್ನ ಇಟ್ಕೊಳ್ಳೋಕೆ ಜಾಗ ಬೇಕಾಗುತ್ತೆ. ಹಾಗಾಗಿ ಜಾಗ ದೊಡ್ಡದಿದ್ದಷ್ಟು ಕೂಡ ತುಂಬ ಒಳ್ಳೆಯದು. ಹಾಗೆಯೇ ಮಾರ್ಕೆಟ್ಗೆ ನೀವು ಒಂದು ದೊಡ್ಡ ಮಟ್ಟದಲ್ಲಿ ಹೋಗ್ತಾ ಇದ್ದೀರಾ ಅಂತ ಆದರೆ ಬ್ರ್ಯಾಂಡ್ ಮೂಲಕ ಹೋಗೋದು ತುಂಬ ಒಳ್ಳೆಯದು. ಯಾಕೆಂತಂದ್ರೆ ಬ್ರ್ಯಾಂಡ್ ಮೂಲಕ ಹೋದಾಗ ಜನರಿಗೆ ಒಂದು ಗ್ಯಾರಂಟಿ ಇರುತ್ತೆ. ಹಾಗೆಯೇ ನೀವು ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಅನ್ನುವಂಥದ್ದನ್ನು ಮೇಂಟೈನ್ ಮಾಡಿದಾಗ ಜನರಿಗೆ ಗ್ಯಾರಂಟಿ ಸಿಗುತ್ತೆ. ಆಗ ಮಾರ್ಕೆಟಿಂಗ್ ಇನ್ನೂ ಹೆಚ್ಚಾಗುತ್ತೆ, ಹಾಗಾಗಿ ಸೇಲ್ಸ್ ಕೂಡ ಹೆಚ್ಚಾಗಿ ಹೋಗುತ್ತೆ. ಸೊ ಹಾಗಾಗಿ ಬ್ರ್ಯಾಂಡ್ ಮೂಲಕ ಹೋಗೋದು ತುಂಬ ಒಳ್ಳೆಯದು. ಇದರ ಜೊತೆಗೆ ರಿಜಿಸ್ಟ್ರೇಷನ್ ಪ್ರಾಸೆಸ್ ಕೂಡ ನೀವು ಮಾಡ್ಕೋಬೇಕಾಗುತ್ತೆ. ಅಂದರೆ F S S A I ಹಾಗೆಯೇ ಫುಡ್ ಲೈಸೆನ್ಸ್, ಸೊ ಈ ಥರದ ಒಂದಷ್ಟು ಲೈಸೆನ್ಸ್ಗಳನ್ನ ನೀವು ಮಾಡಿಸ್ಕೋಬೇಕಾಗುತ್ತೆ. ಇನ್ನು ಪ್ರೊಡಕ್ಷನ್ ರನ್ ಮಾಡೋದಕ್ಕೆ ನಿಮಗೆ ಇಬ್ಬರಿಂದ ಮೂರು ಜನ ಲೇಬರ್ಸ್ ಬೇಕಾಗುತ್ತೆ. ಸೊ ಹಾಗಾಗಿ ಲೇಬರ್ ಲೈಸೆನ್ಸ್ನ ಕೂಡ ನೀವು ತಗೋಬೇಕಾಗುತ್ತೆ. ಇನ್ನು ಇದಕ್ಕೆ ನಿಮಗೆ ಮುಖ್ಯವಾಗಿ ಬೇಕಾಗಿರುವಂಥದ್ದು ಮಷಿನ್ಗಳು. ಯಾಕೆಂತಂದ್ರೆ ಮಸಾಲೆ ಪದಾರ್ಥಗಳು ಅಂತಂದ್ರೆ ನೀವು ಬೇರೆ ಬೇರೆ ಪದಾರ್ಥಗಳು ಅಂದ್ರೆ ಖಾರ ಇರಬಹುದು, ಅರಿಶಿನ ಇರಬಹುದು, ಅಥವಾ ಧನಿಯಾ ಪೌಡರ್ ಇರಬಹುದು, ಅಥವಾ ಅಲ್ಲ ಚಟ್ನಿ ಇರಬಹುದು. ಸೊ ಈ ಥರದ ಸಾಕಷ್ಟು ನೀವು ಮಾಡಬೇಕಾಗತ್ತೆ. ಹಾಗೆಯೇ ಅದರ ತಕ್ಕನಾದಂತಹ ಮಷಿನ್ಗಳು ಕೂಡ ಬೇಕಾಗುತ್ತೆ. ಉದಾಹರಣೆಗೆ ಅಲ್ಲ ಚಟ್ನಿ ಅಥವಾ ಶುಂಠಿ ಚಟ್ನಿ ಅಂತ ಹೇಳ್ತೀವಿ. ಸೊ ಇದನ್ನ ಮಾಡೋದಕ್ಕೆ ನಿಮಗೆ ಮಷಿನ್ಗಳು ಬೇಕಾಗುತ್ತೆ. ಫಸ್ಟ್ ಅದ್ರ ಮೇಲಿರೋ ಸಿಪ್ಪೆನ ತೆಗಿಬೇಕಾಗುತ್ತೆ, ಕಟ್ ಮಾಡಬೇಕಾಗುತ್ತೆ, ಗ್ರೈಂಡ್ ಮಾಡಬೇಕಾಗುತ್ತೆ. ಸೊ ಈ ನಾಲ್ಕು ಕೆಲಸ ಮಾಡುವಂಥ ಮಷಿನ್ ಬೇಕಾಗುತ್ತೆ. ಸೊ ಆ ಮಷಿನ್ಗೆ ನಾವು ಹೇಳುವಂಥದ್ದು ಗಾರ್ಲಿಕ್ ಪೀಲಿಂಗ್ ಯೂನಿಕ್ ಮಷಿನ್ ಅಂತ ಹೇಳ್ತೀವಿ. ಅಂದ್ರೆ ನೀವು ಇದರಲ್ಲಿ ಬೆಳ್ಳುಳ್ಳಿ ಹಾಕಿದ್ರೆ ಆ ಸಿಪ್ಪೆನೆಲ್ಲ ತೆಗೆದು ಅದು ಹೊರಗಡೆ ಬಿಸಾಕುತ್ತೆ. ಇನ್ನು ಆ ಬೆಳ್ಳುಳ್ಳಿಯಲ್ಲಿ ತೇವಾಂಶ ಇರಬಾರದು ಅಂತ ಡ್ರೈಯರ್ ಇರುತ್ತೆ. ಸೊ ಅದು ಡ್ರೈ ಮಾಡುತ್ತೆ. ಈ ತರ ಡ್ರೈ ಆಗಿರುವಂತ ಬೆಳ್ಳುಳ್ಳಿನ ಇಪ್ಪತ್ತು ನಿಮಿಷ ಬಿಟ್ಟು ನಂತರ ಪೀಲಿಂಗ್ ಮಷಿನ್ ಹಾಕೋಬೇಕಾಗುತ್ತೆ. ಇದ್ರಲ್ಲಿ ಹಾಕೋದ್ರಿಂದ ಬೆಳ್ಳುಳ್ಳಿ ಮೇಲಿರುವಂತಹ ಆ ಫಸ್ಟ್ ಲೇಯರ್ ಸಿಪ್ಪೆ ಇರುತ್ತಲ್ವಾ, ಅದು ಕೂಡ ಕ್ಲೀನ್ ಆಗಿ ಹೋಗಿ ಆಚೆ ಸಿಗುತ್ತೆ. ಇದೇ ಇದ್ರ ತರನೇ ಶುಂಠಿ ಚಟ್ನಿ ಅಥವಾ ಅಲ್ಲ ಚಟ್ನಿ ಆ ಪ್ರೊಸೆಸ್ ಕೂಡ ಹೀಗೇನೆ. ಸೊ ಫಸ್ಟ್ ನೀವು ಆ ಶುಂಠಿ ಇರುತ್ತಲ್ವಾ, ಆ ಹಸಿ ಶುಂಠಿನ ಚಿಕ್ಕ ಚಿಕ್ಕದಾಗಿ ವರ್ಕರ್ಸ್ನ ಸಹಾಯದಿಂದ ಕಟ್ ಮಾಡಿಸ್ಬೇಕಾಗತ್ತೆ. ಸೊ ಕಟ್ ಮಾಡಿದಂಥದ್ದನ್ನ ನೀವು ಮೇಲೆ ಸಿಪ್ಪೆ ತೆಗಿಬೇಕಲ್ವಾ, ಕಟ್ ಮಾಡಿರುವಂತಹ ಶುಂಠಿನ ಜಿಂಜರ್ ಸ್ಕಿನ್ ರಿಮೂವರ್ ಮಷೀನಲ್ಲಿ ಹಾಕಬೇಕಾಗುತ್ತೆ. ಹೀಗೆ ಸಿಪ್ಪೆ ಹೋದಾದ್ಮೇಲೆ ಆ ಶುಂಠಿಲಿ ತೇವಾಂಶ ಇರುತ್ತೆ, ಯಾಕೆಂದ್ರೆ ನೀರಲ್ಲಿ ತೊಳೆದಿರ್ತೀವಿ ಅಲ್ವಾ, ಸೊ ಹಾಗಾಗಿ ಅದನ್ನ ಡ್ರೈಯರ್ಗೆ ಹಾಕಿ ಡ್ರೈ ಮಾಡಬೇಕಾಗುತ್ತೆ. ಇದ್ರ ನಂತರ ಶುಂಠಿ ಮತ್ತೆ ಬೆಳ್ಳುಳ್ಳಿನ ಅರ್ಧ ಅರ್ಧ ಭಾಗ ಹಾಕಿ ಗ್ರೈಂಡಿಂಗ್ ಮಷೀನಲ್ಲಿ ಹಾಕಿ ಗ್ರೈಂಡ್ ಮಾಡಬೇಕಾಗುತ್ತೆ. ಹೀಗೆ ಮಾಡೋದ್ರಿಂದ ಒಂದು ಗಂಟೆಗೆ ಇನ್ನೂರು ಕೆಜಿ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ರೆಡಿ ಆಗುತ್ತೆ. ಇನ್ನು ಧನಿಯಾ ಪೌಡರ್ ಕೂಡ ಸಾಕಷ್ಟು ಅಡುಗೆಗೆ ಬಳಸ್ತಾರೆ. ಸೊ ಹಾಗಾಗಿ ಧನಿಯಾ ಕೂಡ ನಾವು ಪೌಡರ್ ಮಾಡಿ ಮಾರಾಟ ಮಾಡಬೇಕಾಗುತ್ತೆ. ಫಸ್ಟ್ ನೀವು ಧನಿಯಾ ತಗೊಂಡು ವರ್ಕರ್ ಸಹಾಯದಿಂದ ಲೋ ಫ್ಲೇಮಲ್ಲಿ ಅದನ್ನು ಹುರ್ಕೋಬೇಕಾಗುತ್ತೆ. ನಂತರ ಅದು ಆರಿದಾದ್ಮೇಲೆ ಮಷಿನ್ಗೆ ಹಾಕಿ ಗ್ರೈಂಡ್ ಮಾಡಿ ಅದನ್ನ ಪೌಡರ್ ಮಾಡಬೇಕಾಗುತ್ತೆ. ಸೊ ಪಲ್ವರೈಸ್ಡ್ ಮಷಿನ್ ಮೂಲಕ ನೀವು ಇದನ್ನ ಮಾಡಬಹುದು. ಇದರಲ್ಲಿ ವೈಬ್ರೋ ಮಷಿನ್ ಅಂತಾನೂ ಇರುತ್ತೆ, ಅಂದ್ರೆ ಜರಡಿ ಹಿಡಿಯೋ ಕೆಲಸ ಮಾಡುವಂಥ ಮಷಿನ್ ಇದು. ಸೊ ಇದನ್ನು ನೀವು ಇಟ್ಕೊಳ್ಬೇಕಾಗುತ್ತೆ. ಇನ್ನು ಖಾರ ಪುಡಿ ಮಾಡೋದಕ್ಕೆ ಫಸ್ಟು ಆ ಮೆಣಸಿನಕಾಯಿ ಮೇಲಿರುವಂಥ ತುಂಬನ್ನ ತೆಗಿಬೇಕಾಗುತ್ತೆ. ಸೊ ಅದನ್ನ ತೆಗೆಯೋದಕ್ಕೂ ಕೂಡ ಮಷಿನ್ ಇದೆ. ಸೊ ಅದಕ್ಕೆ ನಾವು ಹೇಳುವಂಥದ್ದು ಚಿಲ್ಲಿ ಸ್ಟೀಮ್ ರಿಮೂವರ್ ಮಷಿನ್ ಅಂತ ಹೇಳ್ತೀವಿ. ಸಾಮಾನ್ಯವಾಗಿ ಕೆಲವರು ಆ ಮೆಣಸಿನಕಾಯಿ ಜೊತೆಗೆ ತುಂಬನ್ನು ಹಾಕಿ ರುಬ್ಬಿಡ್ತಾರೆ. ಸೊ ಅದು ಅಷ್ಟೊಂದು ಚೆನ್ನಾಗಿರಲ್ಲ. ಸೊ ನ್ಯಾಚುರಲ್ ಆಗಿ ನೀವು ಮಾಡೋದಾಯ್ತು ಅಂತಂದ್ರೆ ಆ ಮೆಣಸಿನಕಾಯಿ ಮೇಲಿರುವಂಥ ತುಂಬನ್ನ ತೆಗಿಬೇಕಾಗುತ್ತೆ. ಸೊ ಇದನ್ನು ನೀವು ಮಷಿನ್ ಮೂಲಕನೂ ಮಾಡಬಹುದು ಅಥವಾ ಲೇಬರ್ ಸೆಟ್ಟು ಮಾಡಬಹುದು. ಸೊ ಮಷಿನ್ ಮೂಲಕ ಮಾಡೋದಾದ್ರೆ ಒಂದು ಗಂಟೆಗೆ ಮಿನಿಮಮ್ ಆಗಿ ಮುನ್ನೂರು ಕೆಜಿ ಮೆಣಸಿನಕಾಯಿ ತುಂಬನ್ನ ತೆಗಿಬಹುದು. ಇನ್ನು ಈ ರೀತಿಯಾಗಿ ತುಂಬು ತೆಗೆದಂಥ ಮೆಣಸಿನಕಾಯಿನ ಪಲ್ವರೈಸೇಷನ್ ಮಷಿನಲ್ಲಿ ಹಾಕಿ ಪುಡಿ ಮಾಡ್ಕೊಂಡ್ರೆ ಮುಗೀತು. ಸೊ ಈ ಪಲ್ವರೈಸೇಷನ್ ಮಷಿನ್ ಅನ್ನುವಂಥದ್ದು ಕಾಮನ್ ಆಗಿರುತ್ತೆ, ಹಾಗಾಗಿ ಎಲ್ಲದಕ್ಕೂ ಬೇರೆ ಬೇರೆ ತಗೊಳ್ಳುವಂಥ ಅಗತ್ಯ ಇರೋದಿಲ್ಲ, ಎಲ್ಲದಕ್ಕೂ ಕೂಡ ಒಂದೇ ಆದ್ರೆ ಸಾಕು. ಸೊ ಹೀಗೆ ಮಷಿನ್ಗಳಲ್ಲಿ ನೀವು ಹಾಕದಂಥ ಏನು ಪದಾರ್ಥಗಳಿರುತ್ತಲ್ವಾ, ಸೊ ಅದೆಲ್ಲ ಪೌಡರ್ ಆಗಿ ನಿಮಗೆ ಸಿಗುತ್ತೆ. ನಂತರ ಅದನ್ನ ಜರಡಿ ಹಿಡಿಬೇಕಲ್ವಾ, ಆ ಜರಡಿ ಮಷಿನ್ಗಳನ್ನ ನೀವು ತಗೋಬೇಕಾಗುತ್ತೆ. ಸೊ ಅದ್ರ ನಂತರ ಏನು ಪೌಡರ್ ಸಿಗುತ್ತಲ್ವಾ ಅದನ್ನ ನೀವು ಫೈನಲ್ ಆಗಿ ಕನ್ಸಿಡರ್ ಮಾಡ್ಬೋದು. ಹಾಗೇನೇ ಈ ಪದಾರ್ಥಗಳಿರುತ್ತಲ್ವಾ ಇವೆಲ್ಲವೂ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲಿ ಕ್ಲೀನ್ ಆಗೇ ಸಿಗುತ್ತೆ, ಮತ್ತೆ ಕ್ಲೀನ್ ಮಾಡ್ಕೊಳ್ಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ಇನ್ನು ಮಷಿನ್ಗಳು ಬಂದು ಇಂಡಿಯಾ ಮಾರ್ಟಲ್ಲಿ ಸಿಗುತ್ತೆ, ಕಂಪ್ಲೀಟ್ ಡೀಟೇಲ್ಸ್ ಕೂಡ, ಬೆಲೆ ಏನು ಎಲ್ಲನೂ ಸಿಗುತ್ತೆ. ಇದೆಲ್ಲ ಆದಮೇಲೆ ನಿಮ್ಮ ಬ್ರ್ಯಾಂಡೆಡ್ ಲೋಗೋ ಮತ್ತು ಹೆಸರಿರುವಂಥ ಕವರ್ಗಳಿರುತ್ತಲ್ವಾ, ಪ್ಯಾಕಿಂಗ್ ಕವರ್ಗಳು, ಅದರಲ್ಲಿ ಈ ಪೌಡರ್ನ ಹಾಕಿ ನೀಟಾಗಿ ಪ್ಯಾಕ್ ಮಾಡಿ ಸೇಲ್ ಮಾಡೋದಕ್ಕೆ ರೆಡಿ ಆಗಿರುತ್ತೆ. ಇದಷ್ಟೇ ಅಲ್ಲ, ಇದ್ರ ಜೊತೆಗೆ ಚಿಕನ್ ಮಸಾಲ, ಮಟನ್ ಮಸಾಲ, ಅದು ಇದು ಅಂತ ಸಾಕಷ್ಟಿವೆ. ಸೊ ಇದಕ್ಕೆ ಬೇಕಾದಂಥ ಪ್ರಾಡಕ್ಟ್ಸ್ಗಳು ನಿಮಗೆ ಮಾರ್ಕೆಟಲ್ಲಿ ಹೋಲ್ಸೇಲ್ ಪ್ರೈಸಲ್ಲಿ ಚೆನ್ನಾಗೇ ಸಿಗುತ್ತೆ. ಅವುಗಳನ್ನ ತಗೊಂಡು ಮಷಿನ್ಗೆ ಹಾಕಿ ಅದನ್ನ ರುಬ್ಬಿ ಅದನ್ನ ಇದೇ ರೀತಿಯಾಗಿ ನಿಮ್ಮ ಬ್ರ್ಯಾಂಡ್ ಮೂಲಕ ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡಿದ್ರೆ ನಿಮಗೆ ಡಬಲ್ ಲಾಭ ಅಂತ ಹೇಳ್ಬೋದು. ಇನ್ನು ಪ್ಯಾಕಿಂಗ್ ಸಿಸ್ಟಮ್ ನೋಡೋದಾಯ್ತು ಅಂತಂದ್ರೆ ನೀವು ಐವತ್ತು ಗ್ರಾಮಿಂದ ಹಿಡಿದು ಒಂದು ಕೆ ಜಿ, ಐದು ಕೆ ಜಿ, ಹತ್ತು, ಇಪ್ಪತ್ತೈದು, ಐವತ್ತು ಕೆ ಜಿ, ಸೊ ಈ ರೀತಿ ನೀವು ಪ್ಯಾಕಿಂಗ್ ಮಾಡಿ ಮಾರಾಟ ಮಾಡಬಹುದು. ಇನ್ನು ಸೇಲ್ ಮಾಡುವಂಥದ್ದು ಎರಡು ರೀತಿಲೂ ಮಾಡಬಹುದು. ಅಂದ್ರೆ ನಿಮ್ಮ ಸುತ್ತಮುತ್ತ ಇರುವಂಥ ಜಾಗಗಳಿಗೂ ಮಾಡಬಹುದು ಅಥವಾ ನೀವು ಹೋಲ್ಸೇಲ್ ಆಗಿ ಕೂಡ ಮಾರಾಟ ಮಾಡಬಹುದು. ಅಷ್ಟೇ ಅಲ್ಲದೆ ಮಾರ್ಟ್ಗಳಿಗೆ, ಸೂಪರ್ ಮಾರ್ಕೆಟ್ಗೆ ಅಥವಾ ದೊಡ್ಡ ದೊಡ್ಡ ಸ್ಟೋರ್ಗಳಿದೆ ಅಥವಾ ಆನ್ಲೈನಲ್ಲಿ ಪ್ಲಾಟ್ಫಾರ್ಮ್ಗಳಿದೆ, ಸೊ ಆ ಮೂಲಕ ನೀವು ರಿಜಿಸ್ಟರ್ ಆಗಿ ಹಾಗೂ ಮಾರಾಟ ಮಾಡಬಹುದು. ಅಷ್ಟೇ ಯಾಕೆ, ಸೋಷಿಯಲ್ ಮೀಡಿಯಾದಲ್ಲಿ ನೀವು ಪ್ರಮೋಷನ್ ಮಾಡಬಹುದು. ಸೊ ಹಾಗೂ ಜಾಸ್ತಿ ಜನ ರೀಚ್ ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆ ಮೂಲಕ ಕೂಡ ನೀವು ನಿಮ್ಮ ಸೇಲ್ಸ್ನ ಹೆಚ್ಚು ಮಾಡ್ಕೊಳ್ಬಹುದು. ಹಾಗೇನೇ ಈ ಬಿಸ್ನೆಸ್ಗೆ ಬಂಡವಾಳ ಸ್ವಲ್ಪ ಜಾಸ್ತಿ ಅಂತಾನೆ ಹೇಳ್ಬೋದು, ಆದರೆ ಅದರಿಂದ ಬರುವಂಥ ಲಾಭ ಕೂಡ ಅಷ್ಟೇ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಸೊ ನೀವು ನಿಮ್ಮ ಮಾರ್ಕೆಟಲ್ಲಿ ಕ್ವಾಲಿಟಿ ಮತ್ತು ಕ್ವಾಂಟಿಟಿ ಈ ವಿಷಯಗಳಿಗೆ ಕಾಂಪ್ರಮೈಸ್ ಆಗದೆ ಚೆನ್ನಾಗಿ ಮೇಂಟೈನ್ ಮಾಡ್ಕೊಂಡೋದ್ರೆ ಖಂಡಿತವಾಗ್ಲೂ ನಿಮಗೆ ಲಾಭ ಕೂಡ ಅಷ್ಟೇ ಚೆನ್ನಾಗಿ ಸಿಗುತ್ತೆ. ಸೊ ಹಾಗೆ ನೋಡಿದ್ರೆ ನಿಮಗೆ ಈ ಬಿಸ್ನೆಸ್ ರಾ ಮೆಟೀರಿಯಲ್, ಮಷೀನು, ಅದು ಇದು ಅಂತ ಲೆಕ್ಕ ಹಾಕಿದ್ರೆ ಸುಮಾರು ಐದರಿಂದ ಹತ್ತು ಲಕ್ಷ ರೂಪಾಯಿ ಬಂಡವಾಳ ಬೇಕಾಗುತ್ತೆ. ಇನ್ನು ಇದಕ್ಕೆ ಗೌರ್ಮೆಂಟಿಂದ ನಿಮಗೆ ಲೋನ್ ಕೂಡ ಸಿಗುವಂತಹ ಚಾನ್ಸಸ್ ಕೂಡ ಇದೆ. ಸೊ ಹಾಗಾಗಿ ಅದನ್ನು ಉಪಯೋಗಿಸ್ಕೊಂಡ್ರೆ ತುಂಬಾ ಒಳ್ಳೆಯದು. ಈ ನಿಮ್ಮ ಪ್ರಾಡಕ್ಟ್ಸ್ಗೆ ಚೆನ್ನಾಗಿ ನೀವು ಮಾರ್ಕೆಟಿಂಗ್ ಮಾಡ್ಕೊಂಡಿದ್ದೆ ಆದ್ರೆ ಖಂಡಿತವಾಗ್ಲೂ ಒಳ್ಳೆ ಲಾಭ ಇದೆ ಅಂತ ಹೇಳ್ಬೋದು.
ಅಷ್ಟೇ ಅಲ್ಲ, ಹೆಸರು ಕೂಡ ಹಾಗೆ ಉಳಿಸ್ಕೊಂಡಿರ್ಬೇಕು ನೀವು. ಯಾಕೆಂತಂದ್ರೆ ನಿಮಗೆ ಮೂರು ಲಕ್ಷ ರೂಪಾಯಿ ತಿಂಗಳಿಗೆ ವ್ಯಾಪಾರ ಆಯಿತು ಅಂತಂದ್ರೆ ಅರ್ಧಕ್ಕರ್ಧ, ಅಂದ್ರೆ ಕಡಿಮೆ ಅಂದ್ರೂ ನಿಮಗೆ ಒಂದೂವರೆ ಲಕ್ಷ ರೂಪಾಯಿ ಲಾಭ ನಿಮಗುಳಿಯುತ್ತೆ. ಬರೀ ಇಂಡಿಯಾದಲ್ಲಷ್ಟೇ ಅಲ್ಲ, ನೀವು ಹೊರದೇಶದಲ್ಲೂ ಕೂಡ ಇದ್ರ ವ್ಯಾಪಾರನ ಮಾಡಬಹುದು. ಹಾಗಾದ್ರೆ ಅದರ ಲೈಸೆನ್ಸ್ ಹೇಗೆ, ರಿಜಿಸ್ಟ್ರೇಷನ್ ಪ್ರಾಸೆಸ್ ಹೇಗೆ ಅಂತ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ. ಯಾಕೆಂದ್ರೆ ನಮ್ಮ ಚಾನೆಲಲ್ಲಿ ನಾವು ಈ ಫಾರಿನ್ ಇಂಪೋರ್ಟ್ ಅಂಡ್ ಎಕ್ಸ್ಪೋರ್ಟ್ ಅನ್ನುವಂಥ ಒಂದು ಕಾನ್ಸೆಪ್ಟಲ್ಲಿ ವಿಡಿಯೋನ ಮಾಡಿದ್ದೀವಿ. ಸೊ ಆ ವಿಡಿಯೋ ಲಿಂಕ್ ಡಿಸ್ಕ್ರಿಪ್ಷನಲ್ಲಿದೆ. ಸೊ ನೀವು ಅದನ್ನು ನೋಡಿದ್ರೆ ನಿಮಗೆ ಮಾಹಿತಿ ಸಿಗುತ್ತೆ ಹೇಗೆ ನೀವು ನಿಮ್ಮ ಪ್ರಾಡಕ್ಟ್ನ ಹೊರದೇಶದಲ್ಲಿ ಮಾರಾಟ ಮಾಡಬಹುದು ಅಂತ. ಸೊ ಫ್ರೆಂಡ್ಸ್, ಇವತ್ತಿನ ಬಿಸ್ನೆಸ್ ಐಡಿಯಾ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀನಿ. ಫ್ರೆಂಡ್ಸ್, ನೀವೇನಾದರೂ ಈ ಬಿಸ್ನೆಸ್ನ ಶುರು ಮಾಡಬೇಕು ಅಂತಿದ್ರೆ ಇನ್ನಷ್ಟು ಆರ್ ಎನ್ ಡಿ ಮಾಡಿ, ಜಾಸ್ತಿ ಮಾಹಿತಿನ ಕಲೆ ಹಾಕಿ. ನೀವು ಎಷ್ಟು ಸ್ಟ್ರಾಂಗ್ ಆಗ್ತೀರೋ ಅಷ್ಟು ಒಳ್ಳೆಯದು, ಅಷ್ಟು ಇನ್ಫಾರ್ಮೇಷನ್ ಇದ್ದರೆ ತುಂಬಾ ಒಳ್ಳೆಯದು. ಹಾಗೆಯೇ ಯಾರೀಗ ಆಲ್ರೆಡಿ ಬಿಸ್ನೆಸ್ನ ಮಾಡ್ತಾ ಇರ್ತಾರಲ್ವಾ, ಅವ್ರನ್ನ ಸಾಧ್ಯ ಆದರೆ ಭೇಟಿ ಮಾಡಿ ಇನ್ನಷ್ಟು ಮಾಹಿತಿನ ತಿಳ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ಇದಲ್ಲದೆ ಇದುವರೆಗೂ ನಮ್ಮ ಚಾನಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದರ ಜೊತೆಗೆ ನಾವು ಅಪ್ಲೋಡ್ ಮಾಡುವಂತಹ ಪ್ರತಿ ವಿಡಿಯೋಸ್ ಕೂಡ ನಿಮಗೆ ತಕ್ಷಣಕ್ಕೆ ಗೊತ್ತಾಗಬೇಕು ಅಂತಂದರೆ ರೆಡ್ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ, ಆಗ ನಿಮಗೆ ನೋಟಿಫಿಕೇಶನ್ ಟಕ್ ಅಂತ ಸಿಗುತ್ತೆ. ಸೊ ಇಷ್ಟನ್ನ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಬಿಸ್ನೆಸ್ ಐಡಿಯಾ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching. ಒಂದು ವೇಳೆ ಇನ್ನೂ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತ ಆದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಈ ವಿಡಿಯೋನ ಬೇರೆಯವ್ರಿಗೂ ಶೇರ್ ಮಾಡಿ. ಅಂದರೆ ಯಾರೆಲ್ಲ ಹೊಸದಾಗಿ ಬಿಸ್ನೆಸ್ನ ಶುರು ಮಾಡಬೇಕು, ಕಡಿಮೆ ಬಂಡವಾಳದಲ್ಲಿ ಹೆಚ್ಚು ಲಾಭ ಬರುವಂಥ ಬಿಸ್ನೆಸ್ ಐಡಿಯಾ ಬೇಕು ಅಂತ ಹುಡುಕ್ತಾ ಇರ್ತಾರಲ್ವಾ, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಯಾರಿದ್ರು ಕೂಡ ಸರಿನೇ, ಅವ್ರಿಗೆ ಶೇರ್ ಮಾಡಿ, ಅವ್ರಿಗೆ ಉಪಯೋಗ ಆಗುತ್ತೆ. ಹಾಗೆಯೇ ನೀವು ಯೂಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಅಷ್ಟೇ ಅಲ್ಲ, ಒಂದ್ಸರಿ ನಮ್ಮ ಚಾನಲಲ್ಲಿರುವಂಥ ಅಷ್ಟು ವೀಡಿಯೋಸ್ಗಳನ್ನ ನೋಡಿ, because ನಾವು ಎಲ್ಲ ಬಿಸ್ನೆಸ್ಗಳು ಕವರ್ ಆಗುವಂಥ ಅಷ್ಟು ವೀಡಿಯೋಸ್ಗಳನ್ನ ಮಾಡಿದ್ದೀವಿ. ಸೊ ಎಲ್ಲನೂ ನೀವು ನೋಡಿದಾದ್ಮೇಲೆ ಖಂಡಿತ ನೀವು ಒಂದು ಬಿಸ್ನೆಸ್ನ ಶುರು ಮಾಡೋದಕ್ಕೆ ನಿಮಗೊಂದು ಒಳ್ಳೆ ಐಡಿಯಾ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಹಾಗಿದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಹೊಸ ಬಿಸ್ನೆಸ್ ಐಡಿಯಾ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ. Thanks for watching.